ಇವತ್ತಿನಿಂದ ಬಜೆಟ್ ಅಧಿವೇಶನ ಆರಂಭ ಆಗಿದೆ. ಸೊ ಕಾಲು ನೋವಿನಿಂದಾಗಿ ಮುಖ್ಯಮಂತ್ರಿಗಳು ವೀಲ್ ಚೇರ್ನಲ್ಲಿ ಆಗಮಿಸಿದ್ದಾರೆ. ಸಂಪ್ರದಾಯವನ್ನ ಮುರಿದಿದ್ದಾರೆ. ಪ್ರತ್ಯೇಕವಾಗಿ ರಾಜ್ಯಪಾಲರನ್ನ ಮುಖ್ಯಮಂತ್ರಿಗಳು ಸ್ವಾಗತ ಮಾಡಿದ್ದಾರೆ. ಸಂಪ್ರದಾಯದಂತೆ ರಾಜ್ಯಪಾಲರನ್ನ ಮುಖ್ಯಮಂತ್ರಿಗಳು ಸ್ವಾಗತ ಮಾಡಿದ್ರು. ಆದರೆ ಪ್ರತ್ಯೇಕವಾಗಿ ಈ ಬಾರಿ ಸ್ವಾಗತವನ್ನ ಮಾಡಿದ್ದಾರೆ. ವೀಲ್ ಚೇರ್ನಲ್ಲಿ ಮುಖ್ಯಮಂತ್ರಿಗಳು ಆಗಮಿಸಿದ್ರು. ದೃಶ್ಯಗಳನ್ನು ಕೂಡ ನೀವು ಗಮನಿಸ್ತಾ ಇದ್ದೀರಿ. ಜಂಟಿ ಅಧಿವೇಶನಕ್ಕಾಗಿ ಅಧಿವೇಶನವನ್ನು ಉದ್ದೇಶಿಸಿ ರಾಜ್ಯಪಾಲರು ಭಾಷಣ ಮಾಡುವಂತ ನಿಟ್ಟಲ್ಲಿ ಆಗಮಿಸಿದ್ದಾಗ ಮುಖ್ಯಮಂತ್ರಿಗಳು ಅವರನ್ನ ಸ್ವಾಗತಿಸಿದ್ದಾರೆ. ಇನ್ನು ಆರ್ ಅಶೋಕ್ ಅವರು ಮಾತಾಡ್ತಾ ಇದ್ದಾರೆ, ಬನ್ನಿ ನೋಡ್ಕೊಂಡು ಬರೋಣ.
ಬ್ಯಾಂಕ್ಗಳ ದರೋಡೆ ಆಗಿದೆಯಲ್ಲ, ಆಲ ಅಗಲೇ ಇನ್ನ ಬೀದರಲ್ಲಿ ಅಪರಾಧಿನೇ ಬಂಧಿಸಿಲ್ಲ ನೀವು, ಹಾಡಾಗಲೇ ದರೋಡೆ. ಮೈಸೂರಲ್ಲಿ ಪೊಲೀಸ್ ಸ್ಟೇಷನ್ ಮೇಲೇನೆ ಹಲ್ಲೆ. ಯಾವುದೇ ಗಂಭೀರ ಪ್ರಕರಣ ಇಲ್ಲ. ಅದು ನಾಚಿಕೆ ಆಗ್ಬೇಕು ಈ ಕಾಂಗ್ರೆಸ್ ಸರ್ಕಾರಕ್ಕೆ. ಗಂಭೀರ ಅಂದರೆ ಏನು ಅನ್ನೋದೇ ಇವರ ಡಿಕ್ಷನರಿಯಲ್ಲಿ ಇದ್ದಂಗಿಲ್ಲ ಅಂತ ಹೇಳ್ತೈತೆ. ರಾಜ್ಯದಲ್ಲಿ ಲಾಂಗು ಮಚ್ಚು ಇವೆಲ್ಲ ಇಟ್ಕೊಂಡು ಓಡಾಡ್ತಾ ಇರೋದು ಮಾಧ್ಯಮದಲ್ಲಿ ದಿನನಿತ್ಯ ಬರ್ತಾ ಇದ್ರು ಕೂಡ ಯಾವುದೇ ಗಂಭೀರ ಪ್ರಕರಣಗಳು ಇಲ್ಲ ಅಂತ ಹೇಳಿದ್ದಾರೆ. ಮೈಕ್ರೋ ಫೈನಾನ್ಸ್ ಹಾವಳಿ, ಸಾಯ್ತಾ ಇದ್ದಾರೆ ಜನ, ಅದು ಗಂಭೀರ ಪ್ರಕರಣ ಆಗಲೇ ಇಲ್ಲ. ಮತ್ತೆ ಪಾರದರ್ಶಕ ಆಡಳಿತ, ಪಾರದರ್ಶಕ ಅಂದ್ರೇನು? ಲೂಟಿ ಆಡಳಿತನಾ? ಕಾಂಗ್ರೆಸ್ಸಿನ ಪಾರದರ್ಶಕ ಅಂದರೆ ಲೂಟಿ ಮಾಡೋದೇ ಪಾರದರ್ಶಕನ ಇವರಾದ್ರು? ಪಾರದರ್ಶಕ ಆಡಳಿತ ಹತ್ತೊಂಬತ್ತು ತಿಂಗಳಲ್ಲಿ ಎಷ್ಟು ಸಾವಿರ ಕೋಟಿ ಲೂಟಿ ಮಾಡಿದ್ದೀರಾ ಅನ್ನೋದು ಜನಗಳಿಗೆ ತಿಳಿಸ್ಬೇಕಾಗ್ತೈತೆ. ಮತ್ತು ಹಾಲಿಗೆ ಹೆಚ್ಚು ಪ್ರೋ ಪ್ರೋತ್ಸಾಹ ಕೊಡ್ತಾ ಇದ್ದೀರಿ ಅಂತಾರೆ. ಕಳೆದ ಹತ್ತು ತಿಂಗಳಿಂದ ಹಾಲಿನ ಪ್ರೋತ್ಸಾಹಧನನೇ ಬಿಡುಗಡೆ ಮಾಡಿಲ್ಲ ಈ ಕಾ ಈ ಕಾಂಗ್ರೆಸ್ಸಿನ ಕದೀಮರು. ಇವತ್ತು ಅದರ ಬಗ್ಗೆ ಮಾತಾಡ್ತಾ ಇದ್ದಾರೆ. ಮತ್ತು ಕನ್ನಡದ ಆದ್ಯತೆ, ಕನ್ನಡಕ್ಕೆ ವಿಶೇಷ ಆದ್ಯತೆಯನ್ನು ಹೇಳಿದ್ದಾರೆ. ಕನ್ನಡ ಅಭಿವೃದ್ಧಿಗೆ ಹಣನೇ ಕಟ್ ಮಾಡಾಕಿದ್ದಾರೆ. ಹಣ ಕಟ್ಟು ಕನ್ನಡ ಅಭಿವೃದ್ಧಿಗೆ ಇವರ ಬ ಕಳೆದ ಬಡ್ಜೆಟಲ್ಲಿ ಹಣ ಸುಮಾರು ಮೂವತ್ತು ಪರ್ಸೆಂಟ್ ಹಣನೇ ಕಟ್ ಮಾಡಿದ್ದಾರೆ. ಅಲೋಕೇಶನ್ನೇ ಇಲ್ಲ. ಯಾರು ಕನ್ನಡದ ಕಲಾವಿದರು ಅವ್ರಿಗೆ ಮಾಸಾಂಶನ ಕೊಡಬೇಕಾಯಿತು, ಅದನ್ನ ಅರ್ಜಿನೇ ಕರೆದಿಲ್ಲ ಇವರು. ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಕೊಡ್ತಾ ಇಲ್ಲ. ನಿಗಮಗಳಿಗೆ ಯಾರು ಸಾಲ ಕೊಡಬೇಕಾಯಿತು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.